Gaanagaradi. Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. gaanagaradi. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ದಯಮಾಡಿ ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯನ ಮಾಡಿಕೊಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Bhagya Devaraj ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಾನು ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
Bhagya Devaraj ಅವರಿಗೆ ಆತ್ಮೀಯವಾದಂಥ ಸ್ವಾಗತ. ಮತ್ತೊಬ್ಬ ಗಾಯಕ ನಮ್ಮ ಜೊತೆಲಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು janapada Kailashmurthy ಅಂತೇಳಿ, ಕೊಳ್ಳೇಗಾಲ ತಾಲೂಕು ಸಿದ್ದಯ್ಯನಪುರ ಗ್ರಾಮದಲ್ಲಿ ವಾಸವಾಗಿದ್ದು, ಚಾಮರಾಜನಗರ ಜಿಲ್ಲೆ, ಜನಪದ ಕಲೆಯನ್ನೇ ಬೆಳಕಾಗಿ
ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ನೀವು ಅಪ್ಪಟ ಒಬ್ಬ ಜನಪದ ಕಲಾವಿದ ಅನ್ನೋದರಲ್ಲಿ ಸಂಶಯವೇ ಇಲ್ಲ. janapada Kailashmurthy Kailashmurthy ಚಾಮರಾಜನಗರ ಜಿಲ್ಲೆಯಿಂದ ಬಂದಿದ್ದೀರಿ, ಭಾಳ ಸಂತೋಷ.
ಚಾಮರಾಜನಗರ.
gaanagaradi ಈ ಕಾರ್ಯಕ್ರಮಕ್ಕೆ ವಾಹಿನಿ ಪರವಾಗಿ ಎಲ್ಲರ ಪರವಾಗಿ ನಿಮಗೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. Bhagya Devaraj ಅವರ ಕಂಠದಲ್ಲಿ ಯಾವ ಗೀತೆಯನ್ನು ಹಾಡ್ತೀರಿ?
ಸರ್, ಭೂಮಿಗಿಂತ ದೊಡ್ಡವರು ತಾಯಿ, ಬಾನಿಗಿಂತ ದೊಡ್ಡವರು ತಂದೆ, ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿಯರ ಮುಂದೆ ಬೇರೆಲ್ಲವೂ ಶೂನ್ಯ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಇದು ಬರೀ ಆಡು ಭಾಷೆಯಲ್ಲಿ ಇದ್ದರೆ ಸಾಲದೇನೆ, ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅನ್ನೋ ಒಂದೇ ನಿಟ್ಟಿನಲ್ಲಿ ನನ್ನ ಅಣ್ಣ ಗೋಪಾಲ್ ತಂದೆ ತಾಯಿಗೋಸ್ಕರನೇ ಒಂದು ದೇವಸ್ಥಾನನ ನಿರ್ಮಾಣ ಮಾಡಿ, ಯಾಕಂದರೆ ನನ್ನ ತಾಯಿ ಚಿಕ್ಕ ಹನ್ನೆರಡು ವರ್ಷ ಆಯಿತು ತೀರ್ಕೊಂಡು, ತದನಂತರ ನನ್ನ ತಂದೆ ತೀರ್ಕೊಂಡು ಈಗ ಒಂದೆರಡು ವರ್ಷಗಳಾಯಿತು.
ಹ್ಞೂ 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 ಹ್ಞೂ
ಅದೇ ತಂದೆ ತಾಯಿ ಅನ್ನೋದನ್ನು ಬರೀ ಪೂಜೆ ಪುನಸ್ಕಾರಕ್ಕೆ ಇಟ್ಟು ಎಲ್ಲೋ ಒಂದು ಫೋಟೋದಲ್ಲಿ ಹಾರ ಹಾಕಿ ಸೀಮಿತವಾಗಿ ಇಡ್ದೇನೆ, ಕಣ್ಣು ಪ್ರತಿದಿನ ಕಾಣುವಂಥ ತಂದೆ ತಾಯಿಯರು ನಮಗೆ ದೇವರ ಸಮಾನ ಅಂತ ಹೇಳಿ ಅವ್ರಿಗಾಗಿಯೇ ಒಂದು ದೇವಸ್ಥಾನನ ನಿರ್ಮಾಣ ಮಾಡಿ ಆ ತಂದೆ ತಾಯಿ ಹೆಸರಿನಲ್ಲಿ ಕೆಲವು ಗೀತೆಗಳನ್ನ ನಾವೇ ಬರ್ಸಿ ಅದಕ್ಕೆ ಕಂಪೋಸ್ ಮಾಡಿ ಹಾಡಿಸಿ ಆ ರೀತಿಯಾದ ಒಂದು ನಿಟ್ಟಿನಲ್ಲಿದ್ವಿ.
ಹ್ಞೂ ಹ್ಞೂ
ಅದರದಕ್ಕೆ ಅದರದ್ದೇ ಆದಂಥ ಒಂದು ಹಾಡನ್ನು ತಗೊಳ್ಬೇಕು ಅಂದ್ಕೊಂಡೆ.
ಖಂಡಿತ ಕೇಳೋಣಂತೆ.
ಹಾಗಾಗಿ ತಾಯಿಗಿಂತ ಜೀವವಿಲ್ಲ, ತಾಯಿಗಿಂತ ಲೋಕವಿಲ್ಲ ಅನ್ನೋ ಒಂದು ಗೀತೆನ ಹಾಡಬೇಕು ಅಂತಿದ್ದೀನಿ ಸರ್.
ಭಾಳ ಒಳ್ಳೆ ಕೆಲಸ ಮಾಡಿದಿರಿ. ಹ್ಞೂ ದೇವಸ್ಥಾನನೇ ಕಟ್ಟಿದಿರಿ ತಂದೆ ತಾಯಿಗೋಸ್ಕರ.
ಖಂಡಿತವಾಗ್ಲಿ ಸರ್, ಕನಕಪುರ ಅಲ್ಲಿ ಸಾತ್ನೂರು ಅಂತ ಹೇಳಿ ಬರುತ್ತೆ, ಅಲ್ಲಿ ನನ್ನ ತಂದೆ ತಾಯಿ ದೇವಸ್ಥಾನ ನಿರ್ಮಾಣ ಮಾಡಿದ್ವಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಅದಕ್ಕೆಲ್ಲ ಮುಖ್ಯ ಕಾರಣ ನನ್ನ ನನ್ನ ಅಣ್ಣ ಗೋಪಾಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ನಾನು ಇಲ್ಲಿ ಬರೋಕ್ಕೂ ಅವರೇ ಕಾರಣ.
ಓ
ಯಾಕೆ ಅಂತಂದರೆ ಸರ್, ಎಷ್ಟೋ ಜನಕ್ಕೆ ಎಷ್ಟೆಲ್ಲ ಬುದ್ಧಿಗಳನ್ನ ಎಲ್ಲರೂ ಹೇಳ್ತಾ ಬರ್ತಾರೆ, ಆದರೆ ಹೊರಗೆ ಇದ್ದಾಗೆ ಹೇಗೆ ಎಷ್ಟು ಜನಕ್ಕೆ ಕಾಣಿಸ್ಕೊಳ್ತೀವಿ, ನಮ್ಮ ಮನಸ್ಸಿನಲ್ಲಿ ಬರೋಂಥ ಆಲೋಚನೆಗಳು ಕಾರ್ಯರೂಪಕ್ಕೆ ಬಂದಾಗಷ್ಟೇ ಅದಕ್ಕೊಂದು ಬೆಲೆ ಅರ್ಥ ಸಿಕ್ಕೋದು.
ಹ್ಞೂ ಕರೆಕ್ಟ್ ಕರೆಕ್ಟ್.
ಬಾಯಲ್ಲಿ ಬರೀ ಹೇಳ್ಕೊಂಡು ಕೆಲಸಗಳನ್ನ ಮಾಡದೇ ಇದ್ದಾಗ ಹೇಳೋಕೆ ಬಹಳಷ್ಟು ಜನ ಸಿಗ್ತಾರೆ ಸರ್.
ಖಂಡಿತವಾಗ್ಲೂ ಕೇಳೋಣ ಹಾಡೋಣ, ಮತ್ತೆ ಮುಂದುವರ್ಸೋಣ ಮಾತುಗಳನ್ನು.
ಖಂಡಿತವಾಗ್ಲೂ ಸರ್, ಖಂಡಿತ.
ತಾಯಿಗಿಂತ ಜೀವವಿಲ್ಲ, ತಾಯಿಗಿಂತ ಲೋಕವಿಲ್ಲ, ತಾಯಿಗಿಂತ ಬಂಧುವಿಲ್ಲ, ತಾಯಿಗಿಂತ ದೇವರಿಲ್ಲ, ಆ ತಾಯಿಗಿಂತ ದೇವರಿಲ್ಲ. ತಾಯಿಗಿಂತ ಜೀವವಿಲ್ಲ, ತಾಯಿಗಿಂತ ಲೋಕವಿಲ್ಲ, ತಾಯಿಗಿಂತ ಬಂಧುವಿಲ್ಲ, ತಾಯಿಗಿಂತ ದೇವರಿಲ್ಲ, ಆ ತಾಯಿಗಿಂತ ದೇವರಿಲ್ಲ. ಮನಸ್ಸು ತಾಯಿ ಮನಸ್ಸು ಬಂಗಾರಕ್ಕಿಂತ ಸೊಗಸು, ಕನಸು ತಾಯಿ ಕನಸು ಆ ಬ್ರಹ್ಮನಿಗಿಂತ ಲೇಸು. ಮನಸ್ಸು ತಾಯಿ ಮನಸ್ಸು ಬಂಗಾರಕ್ಕಿಂತ ಸೊಗಸು, ಕನಸು ತಾಯಿ ಕನಸು ಆ ಬ್ರಹ್ಮನಿಗಿಂತ ಲೇಸು. ಅಮ್ಮನ ಮಾತೆ ಮಾಣಿಕ್ಯವು, ನಕ್ಕರೆ ನಾಚೋ ಸ್ವರ್ಗವು. ಅಮ್ಮನ ಮಾತೆ ಮಾಣಿಕ್ಯವು, ನಕ್ಕರೆ ನಾಚೋ ಸ್ವರ್ಗವು. ಭೀತಿ ಭೇದ ತೋರದವಳು, ಮಡಿಲ ಮಕ್ಕಳ ಕಾಯೋ ನೆರಳು. ಭೀತಿ ಭೇದ ತೋರದವಳು, ಮಡಿಲ ಮಕ್ಕಳ ಕಾಯೋ ನೆರಳು. ಆ ತಾಯಿಗಿಂತ ಜೀವವಿಲ್ಲ, ತಾಯಿಗಿಂತ ಲೋಕವಿಲ್ಲ, ತಾಯಿಗಿಂತ ಬಂಧುವಿಲ್ಲ, ತಾಯಿಗಿಂತ ದೇವರಿಲ್ಲ, ಆ ತಾಯಿಗಿಂತ ದೇವರಿಲ್ಲ.
ಭಜಿಸು ನಾಮ ಭಜಿಸು, ನಿತಾಯಿ ನಾಮ ಭಜಿಸು, ಜಪಿಸು ಪ್ರೀತಿ ಜಪಿಸು, ನೀತಾಯಿ ಪ್ರೀತಿ ಗಳಿಸು. ಭಜಿಸು ನಾಮ ಭಜಿಸು, ನಿತಾಯಿ ನಾಮ ಭಜಿಸು, ಜಪಿಸು ಪ್ರೀತಿ ಜಪಿಸು, ನೀತಾಯಿ ಪ್ರೀತಿ ಗಳಿಸು. ತಾಯಿಯ ಮಡಿಲೇ ಜೋಕಾಲಿಯು, ತಾಳ್ಮೆಗೆ ತಾಯೇ ತಂಗಾಳಿಯು. ತಾಯಿಯ ಮಡಿಲೇ ಜೋಕಾಲಿಯು, ತಾಳ್ಮೆಗೆ ತಾಯೇ ತಂಗಾಳಿಯು. ಹೊನ್ನಿನಂತ ಗುಣ ಹೊಂದವಳು ಅಮ್ಮ ಎಂದರೆ ಕರಗೋ ಕರುಳು. ಆ ತಾಯಿಗಿಂತ ಜೀವವಿಲ್ಲ, ತಾಯಿಗಿಂತ ಲೋಕವಿಲ್ಲ, ತಾಯಿಗಿಂತ ಬಂಧುವಿಲ್ಲ, ತಾಯಿಗಿಂತ ದೇವರಿಲ್ಲ, ಆ ತಾಯಿಗಿಂತ ದೇವರಿಲ್ಲ, ಆ ತಾಯಿಗಿಂತ ದೇವರಿಲ್ಲ.
ತಂದೆ ತಾಯಿಗಿಂತ ದೇವರಿಲ್ಲ ಅಂತ ಎಲ್ಲ ಹೇಳ್ತಾ ಇರ್ತೀವಿ. Bhagya Devaraj ಅವರು ಕೂಡ ಅವರ ಕುಟುಂಬದವರು ಸೇರಿ ಒಂದು ದೇವಸ್ಥಾನನ ಕಟ್ಟಿದ್ರಿ. ಬರೀ ದೇವಸ್ಥಾನ ಅಷ್ಟೇ ಕಟ್ಟಿದ್ರೆ ಅಥವಾ ಆ ಮೂಲಕ ಬೇರೆ ಏನಾದರೂ ಕೆಲಸಗಳು ಮಾಡ್ತಾಯಿದ್ರಿ?
ಖಂಡಿತ ಅದರಿಂದ ಸಮಾಜ ಸೇವೆಗಳನ್ನ ಮಾಡ್ತಾ ಇದ್ದೀವಿ.
ಏನೇನು ಮಾಡ್ತಿದ್ರಿ?
ಅದರಲ್ಲಿ ಮೆಡಿಕಲ್ಗೆ ಸಂಬಂಧಪಟ್ಟಂತಹ ಯಾವುದೇ ಯಾವುದೇ ಆಗಿರ್ಬೋದು, ಮೆಡಿಕಲ್ಗೆ ಸಂಬಂಧಪಟ್ಟಿದ್ದು ಪ್ರತಿಯೊಂದನ್ನು ಸಮಾಜ ಸೇವೆಯಲ್ಲಿ ಅಳವಡಿಸ್ಕೊಂಡಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅನಾಥಾಶ್ರಮ, ರುದ್ರಾಶ್ರಮ, ಮತ್ತು ಅನಾಥ ಮಕ್ಕಳಿಗೆ ಪಾಠ ಹೇಳ್ಕೊಡುವಂಥದ್ದು, ರುದ್ರಾಶ್ರಮಗಳಿಗೆ ಹೋಗಿ ಕಾರ್ಯಕ್ರಮಗಳನ್ನ ಕೊಡುವಂಥದ್ದು.
ಹ್ಞೂ ಹ್ಞೂ
ಅವ್ರಿಗೆ ಎಂಟರ್ಟೈನ್ಮೆಂಟ್ ಬೇಕು. ಪ್ರತಿಯೊಬ್ಬರಿಗೂ ಹಣಕಾಸು ಕೊಟ್ಟು ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಎಲ್ಲರಿಗೂ ಮಾಡ್ಸೋಕ್ಕೆ ಶಕ್ತಿ ಇರಲ್ಲ.
ಹೌದು,
ಅಂಥದ್ದನ್ನು ಹುಡುಕಿ ಅಂಥ ಜಾಗಗಳಿಗೆ ಹೋಗಿ ಹಾಡು ಆಡಿಸೋದ್ರ ಮೂಲಕ ಅಥವಾ ಸಮಾಜ ಸೇವೆಯಲ್ಲಿ ನಮ್ಮ ಜೊತೆಗೆ ಅಳವಡಿಸ್ಕೊಳ್ಳೋದ್ರ ಮೂಲಕ ಆ ಕಾರ್ಯನ ಮಾಡ್ತಾ ಇದ್ದೀವಿ ಸರ್.
ಭಾಳ ಒಳ್ಳೆ ಕೆಲಸ, ಭಾಳ ಒಳ್ಳೆ ಕೆಲಸ. ದೇವಸ್ಥಾನ ಕಟ್ಟೋದು ಒಂದು ರೀತಿಲಿ ಸರಿ ಅನಿಸಿದ್ರು, ಆ ಮೂಲಕ ಬೇರೆ ಸಮಾಜ ಸೇವೆ ಮಾಡೋದಿದೆಯಲ್ಲ ಅದು ಭಾಳ ಮುಖ್ಯವಾದ್ದು.
ಖಂಡಿತ ಸರ್.
ನಾನು ಈ ಥರ ಭಾವಿಸಿದ್ದೀನಿ. ಅದಕ್ಕೋಸ್ಕರ ನಮ್ಮ ತಂದೆ ತಾಯಿ ಹೆಸರಲ್ಲೇ ಒಂದು ಶಾಲೆನ ಕಟ್ಟಿದ್ದೀನಿ. ಆದರೆ ಶಾಲೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇವತ್ತಿನ ಫೀಸನ್ನು ತುಂಬ ಕಡಿಮೆ ದರದಲ್ಲಿ ಓದಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದನ್ನು ಬಳಸ್ಕೊಳ್ಳೋರು ಬಳಸ್ಕೊಳ್ಬೋದು.
Great sir.
ಹೌದು, ಭಾಳ ಸಂತೋಷ. ಮತ್ತೊಂದು ಗೀತೆಯನ್ನು Kailashmurthy ಗೀ ಧ್ವನಿಯಲ್ಲಿ ಕೇಳೋಣ. Kailashmurthy, ನಾನು ನಿಮಗೆ ನೋಡಿದ್ರೆ ಏನಂದರೆ ಎಷ್ಟೊಂದು ಕಡೆ ಕಥನ ಗೀತೆಗಳನ್ನು ಹಾಡ್ತೀರ, ಇಡೀ ರಾತ್ರಿ ಎಲ್ಲ ಕಥೆಗಳನ್ನು ಹಾಡ್ತಾ ಇರ್ತೀರ.
ಹೌದು ಸರ್,
ನಿಮಗೆ ನಿಮ್ಮದೇ ಆದ ಒಂದು ತಂಡ ಇರುತ್ತೆ, ಮುಮ್ಮೇಳ ಹಿಮ್ಮೇಳ ಇರುತ್ತೆ.
ಹೌದು ಸರ್, ಹೌದು
ನಿಮಗೆ ಇಲ್ಲಿ ಸ್ವಲ್ಪ ಒಂಚೂರು ಇರಿಸು ಮುರುಸು ಅನಿಸ್ಬೋದು, ನಾನು ಒಬ್ಬನೇ ಹಾಡಬೇಕಲ್ಲಪ್ಪ ವಾದ್ಯದವರು ಜೊತೆಲೆಲ್ಲ, ಏನು ಅನಿಸುತ್ತೆ?
ಹೌದು ಹೌದು.
ಆ ಥರದ್ದೊಂದು ಹಾಡ್ಬೋದು, ಇನ್ನೊಂದು ಗೀತೆನ ಹಾಡ್ಬೋದಾ?
ಅರ್ಜುನ್ ಜೋಗಿ ಹಾಡೋದು ಆಡ್ತೀನಿ ಸರ್.
ಸರಣೆ ಸಂಖ್ಯೆ ಒಂದು ಒಂದು ವಿಶೇಷವಾದ ಕತೆ ಹಾಡ್ತೀನಿ ಅಂತ ಹೇಳಿದ್ರಿ.
ಹಾಂ ಸರಿ ಸರ್.
ಹಾಂ, ಏನು ಏನು ಕತೆ ಅದು?
ಅವಳ ಕಷ್ಟ ಬಿಡುಗಡೆ ಮಾಡೋದು ಮಹದೇಶ್ವರ.
ಮಹದೇಶ್ವರ ಕಷ್ಟ ಬಿಡುಗಡೆ ಮಾಡೋದು.
ಅಥವಾ ಬೇಡ್ತಾಳ ಮಹದೇಶ್ವರನ, ಎಲ್ಲಿದೆಯಪ್ಪ ಏಳುಮಲೆ ಮಹದೇಶ್ವರ ಅಂತ.
ಹಾಂ ಹಾಂ ನೀವು ನಿಮ್ಮ ನೀವು ಕಥೆಗಳೆಲ್ಲ ಹಾಡ್ಬೇಕಾದ್ರೆ ಮೈ ಆವರಿಸ್ಕೊಂಡ್ಬಿಡ್ತೀರಿ, ಆ ದೇಹ ಮೈಯೊಳಗಡೆ ಆವರಿಸ್ಕೊಂಡ್ಬಿಡ್ತೀರಿ ಆ ಕಥೆನ.
ಹೌದು ಸರ್.
ಆ ರೀತಿ ನಾನು ನಿಮ್ಮಿಂದ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ದೀನಿ ಇವತ್ತು.
ಆಯ್ತು ಸರ್.
ಅಷ್ಟು ಅದ್ಭುತವಾಗಿರುತ್ತೆ ಕಥನ ಗೀತೆಗಳು. ಆ ಥರದೊಂದು ಗೀತೆಯನ್ನು ಖಂಡಿತವಾಗ್ಲೂ ನಾವು ಕೇಳೋಕೆ ಆಸೆ ಪಡ್ತೀವಿ.
ಸರಿ ಸರ್.
ಮುದ್ದು ಮಹದೇಶ್ವರ ಸ್ವಾಮಿಯವರ ಪಾದವನ್ನ ಸತ್ತುವಂತೆ ಶಿವಶರಣೆಯಾಗಿರ್ತಕ್ಕಂಥ ಹೆಣ್ಮಗಳಾಗಿರ್ತಕ್ಕಂಥ ಶಂಕಮ್ಮ ಕಾಡಡವಿಯೊಳಗೆ ಅವನ ಗಂಡ ಹೆಜ್ಜೇನು ವಜ್ರದ ಶಿಕಾರಿ ಬೇಟೆಗೆ ಹೋಗುವಾಗ ನನ್ನ ಮಡದಿಯನ್ನ ಇವಳೊಬ್ಬಳನ್ನ ಇಲ್ಲೇ ಬಿಟ್ಟು ಉಂಟು ಹೋದ್ರೆ ಕಾಡು ಕಟ್ಟೋರು, ನೀರು ಮಂತರ್ಸೋರು, ಮರಾಠೆಯವರು, ಡೊಂಬ ಬುಡುಬುಡುಕಿ ಸಾಧು ಸನ್ಯಾಸಿಗಳು ಬಂದು ನನ್ನ ಮಡದಿಯನ್ನು ಕರ್ಕೊಂಡು ಹೋಗ್ತಾರೆ ಅಂತ ಅನುಮಾನದಿಂದ ಅವಳ ಕಣ್ಣಿಗೆ ಸೂಜಿ, ಕರ್ಣಕ್ಕೆ ದಬಳ, ಬಾಯಿಗೆ ಬೀಗ, ಹಿಂಕೈ ಕಟ್ಟು ಮುಂಕೈ ಕಟ್ಟು, ಎತ್ತಬಾರದ ಗುಂಡ ತಂದು ಅವಳ ಎದೆ ಮೇಲೆ ಮುಡುಗಿ ಹೆಜ್ಜೇನು ಬೇಟೆಗೆ ಹೋಗಿದ್ದಾನೆ ನೀಲೇಗೌಡ. ಈ ಕಡೆ ಶಂಕಮ್ಮನಿಗೆ ಹಗಲಾದರೆ ಬೇಸಿಗೆಯ ಬಿಸಿಲು, ರಾತ್ರಿ ಆದರೆ ಮಾರ್ಲಮಿ ಜಿಡಿಮಳೆಯು. ಮಳೆಯಲ್ಲಿ ನೆನೆಯುತ್ತಾ ಬಿಸಿಲಲ್ಲಿ ಹೊಣಗುತ್ತಾ ಅವರಪ್ಪನ ಮನೆ ದೇವರಾಗಿರ್ತಕ್ಕಂಥ ಮಲೆಮಾದೇಶ್ವರನ ಪಾದವನ್ನು ಬೇಡ್ತಿರುವಳಂತೆ. ಉತ್ತರ ದೇಶದಿಂದ ಬಂದು ನೆಲೆಸಿರ್ತಕ್ಕಂಥ ಮಲೆಮಾದೇಶ್ವರ ಸ್ವಾಮಿಯವರ ಪಾದವನ್ನ ಬೇಡ್ತಿರುವಳಂತೆ ಶಂಕಮ್ಮ, ಅವರಪ್ಪನ ಮನೆ ದೇವರು. ನನ್ನಳುವ ಕಣ್ಣೀರು ನನ್ನ ಏಳುಮಲೆಯ ಮಾದೇವ, ನಿನ್ನ ಪಾದ ಕರುವಾಗಲಿ ಮಾದೇವ, ಪಾದ ಕರುವಾಗಲಿ ಮಾದೇವ. ಆ ಆ ಓ ಓ ಮಾದೇವನ ನಿನ್ನ ನಂಬಿದೆ, ನನ್ನ ಮನಸ್ಸೆಲ್ಲ ಬಾಳ ನೊಂದಿದೆ. ಹೋ ಮಾದೇವ ಪಾರು ಮಾಡಬಾರದೆ, ಈ ಬಡವಿಯ ಕೂಗು ನಿನಗೆ ಕೇಳದೆ. ಆ ಓ ಓ ಅಪ್ಪ ಮಾದೇವ ಕಡು ಸ್ವಲಿಗಾನ ಕೈಹಿಡಿದು ಮಾದೇವ, ಈ ಕಾಡಲ್ಲಿ ಪ್ರಾಣ ಬಿಡುವೇನು, ಅಡವಿಲಿ ಪ್ರಾಣ ಬಿಡುವೇನು. ಆ ಓ ನನಗೆ ಅಣ್ಣನ ಆಸೆ ಇಲ್ಲ, ನನಗೆ ತಮ್ಮಂದಿರ ಆಸೆ ಇಲ್ಲ, ನನ್ನ ಗಂಡನ ಸುಖವೇ ನನಗಿಲ್ಲ, ನನ್ನ ಕಷ್ಟ ಕೇಳುವರೇ ಯಾರಿಲ್ಲ. ಅಡವಿಲಿ ಅತ್ತಾರೆ ಗಿಡುವೆನು ಬಲ್ಲದು, ಆ ಗಿಡದ ಮೇಲಿರುವ ಗಿಳಿರಾಮ, ಮರದ ಮೇಲಿರುವ ಗಿಳಿರಾಮ, ಮರದ ಮೇಲಿರುವ ಆ ಆಹಾ ಗಿಳಿರಾಮ ಕೂತುಕೊಂಡು ಅದು ಶಂಕಮ್ನ ಕಷ್ಟ ನೋಡಿ ಅಳುತ್ತಾದೆ, ಅದು ಮರದಲ್ಲಿ ಶೋಕವ ಮಾಡುತ್ತಾದೆ. ಮೂಡಲಗಿರಿಯಲ್ಲಿ ಮುದ್ದುಮಲೆ ಸೆಳೆಯಲ್ಲಿ ಹೊಡೆದು ಮೂಡಿರುವ ಮಾದೇವ, ನಮ್ಮ ಅಪ್ಪನ ಮನೆಯ ಮಾದೇವ. ಆ ಓ ಓ ಮಾದೇವನ ನಿನ್ನ ನಂಬಿದೆ, ನ ಮನಸ್ಸೆಲ್ಲ ಬಾಳ ನೊಂದಿದೆ, ಪರಮಾತ್ಮ ಪಾರು ಮಾಡಬಾರದೆ, ಈ ಬಡವಿಯ ಕೂಗು ನಿನಗೆ ಕೇಳದೆ. ಆ ಓ ಓ.
ಅದ್ಭುತವಾದಂಥ ಕಥನಗೀತೆಗಳು ಇವೆಲ್ಲ. ಸರಣೆ ಸಂಕ್ಯಮನ ಕಥೆಯನ್ನು ಕೇಳಬೇಕಾದ್ರೆ ಮಧ್ಯದಲ್ಲಿ ಬರುವಂಥ ಒಂದು ತುಣುಕನ್ನು ಹೇಳಿದ್ರಿ. ಆ ತಾಯಿ ಸಂಕಟವನ್ನು ಅನುಭವಿಸಿ ಮಾದೇಶ್ವರನ ಕೂಗುವಂಥ ಸಂದರ್ಭದಲ್ಲಿ ಹಾಡುವಂಥ ಹಾಡು. ಹಲವಾರು ಕಥೆಗಳನ್ನ ಹಾಡ್ತೀರಲ್ವ ನೀವು?
ಹೌದು ಸರ್.
ಯಾವ್ಯಾವ ಕಥೆ ಹಾಡ್ತೀರಾ?
ನಿಂಗರಾಜಮ್ಮನ ಕತೆ ಆಡ್ತೀನಿ, ಅರ್ಜುನ್ ಜೋಗಿ, ಚಾಮುಂಡೇಶ್ವರಿ, ನಂಜುಂಡೇಶ್ವರನ ಕತೆ, ಮಂಟೇಸ್ವಾಮಿ, ಸಿದ್ದಪ್ಪಾಜಿ, ಬಿಳಿಗಿರಂಗಪ್ಪ, ಮತ್ತು ಅಕ್ಕ ತಂಗಿಯರ ಕತೆಗಳು ಆಡ್ತೀನಿ.
ಹಾಂ ಹಾಂ ಹ್ಞೂ ಹಾಂ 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 ನಿಮ್ಮ ಜೊತೇಲಿ ಎಷ್ಟು ತಂಡ ಇರ್ತೀರಿ? ಎಷ್ಟು ಜನ?
ನನ್ನ ಜೊತೆಲಿ ಒಂದು ಹತ್ತು ಜನ ಇದ್ದಾರೆ.
ಹತ್ತು ಜನ ಇರ್ತೀರ?
ನಮ್ಮದು ಬೀಸ್ ಕಂಸಾಳೆನೂ ಇದೆ ಮತ್ತು ಒಂದು ಕಲಿಕಾ ಕೇಂದ್ರ ಅಂತ ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ
ನಾನು ಕಲಿಕಾ ಕೇಂದ್ರದಲ್ಲೇ ಕಲ್ತವನು. ಬೊಪ್ಪನ್ಪುರದ ಮಠದಲ್ಲಿ ಈ ನಶಿಸಿ ಹೋಯ್ತವೆ ಈ ಜನಪದ ಅಂತೇಳಿ ಬೊಪ್ಪನ್ಪುರದ ಬುದ್ಧಿಯವರು ಅವರೆಲ್ಲರಿಗೂ ಮಣಿ ಕಟ್ಟಿ ಅಲ್ಲಿ ಒಂದು ಸ್ಕೂಲ್ ಓಪನ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾನು ಹೋಗಿ ಸೇರ್ಕೊತೀನಿ. ಎರಡು ಸಾವಿರದ ಎರಡನೇ ಇಸ್ವಿ, ಇಪ್ಪತ್ತೈದು ವರ್ಷಗಳಿಂದ.
ಹ್ಞೂ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ. ಇತ್ತೀಚೆಗೆ ಜನಪದ ಕಥನ ಗೀತೆಗಳನ್ನು ಹಾಡುವಾಗ ಈ ಯುವಕರು ಬರೋದಿಲ್ಲ ಇದಕ್ಕೆ, ಈ ವೃತ್ತಿಗೆ ಬರೋದಿಲ್ಲ.
ಹೌದು.
ಆದರೆ ನೀವು ಅದನ್ನು ಆಯ್ಕೆ ಮಾಡ್ಕೊಂಡು ಮಾಡ್ತಾಯಿದ್ದೀರಿ. ಒಂದು ಭವಿಷ್ಯ ಕಾಣ್ತಾ ಇದೆ ಜನಪದ ಕಥನ ಗೀತೆಗಳು ಉಳಿಸೋ ನಿಟ್ಟಿನಲ್ಲಿ. ನಿಮಗೆ ಗಾನಗರಡಿ Doordarshan ಪರವಾಗಿ ಧನ್ಯವಾದಗಳು. Bhagya Devaraj ಅವರು ಯಾವ ಗೀತೆಯನ್ನು ಹಾಡ್ತೀರಾ?
ಸರ್, ಒಂದು ಇದು ಅನುಭವ ಗೀತೆ.
ಯಾವುದು
ಅಂದರೆ ಪ್ರತಿ ಸಲ ಪ್ರತಿ ಕುಟುಂಬಗಳಲ್ಲೂ ಯಾವ್ದಾದ್ರು ಒಂದು ಸಮಸ್ಯೆಗಳನ್ನು ಎದುರಿಸ್ತಾನೆ ಇರ್ತಾರೆ ಸರ್, ಎಲ್ಲ ಮನೆಯಲ್ಲೂ ಅಷ್ಟೇ. ಆದರೆ ಅವರ ಸಮಸ್ಯೆಗಳನ್ನೆಲ್ಲ ಪಕ್ಕಕ್ಕಿಟ್ಟು ಪಕ್ಕದ ಮನೇಲಿ ಏನಾಗಿದೆ ಅಥವಾ ಎದುರುಗಡೆ ಮನೇಲಿ ಏನಾಗಿದೆ ಅಥವಾ ಅಕ್ಕಪಕ್ಕ ಸ್ನೇಹಿತರಲ್ಲಿ ಏನಾಗ್ತಿದೆ ಅಂತ ಬೇರೆಯವ್ರ ವಿಷಯಕ್ಕೆ ಮೂಗು ತೋರಿಸೋದು ಈಗಿನ ಸಮಾಜದಲ್ಲಿ ಬಹಳಷ್ಟು ಮುನ್ನಡೆಯುತ್ತಾ ಇರುವಂಥ ಕ್ಷಣ.
ಹ್ಞೂ ಅಲ್ವಾ? ಹಾಡು ಹಾಡು ಯಾವ ಹಾಡದು? ಯಾವ ಹಾಡು?
ಹಾಗಾಗಿ ಯಾಕೆ ನಗುತ್ತಿ ಓ ಮನುಜ ಕಂಡೋರ ಜೀವ ನೋಡಿ ಅಂತ ಹೇಳಿ ಬರ್ತಾ ಇದೆ ಸರ್.
<laughs> ಯಾಕೆ ನಗತಿ ಜೀವ, ಕಂಡವ್ರ ಬದುಕು ನೋಡಿ ನಮ್ಮ ಬದುಕು ನಾವು ನೋಡ್ಕೊಳ್ಳೋಣ ಅಂತೇಳಿ ಕೇಳೋಣಂತೆ.
ಹಾಂ, ಖಂಡಿತ ಸರ್. ಯಾಕೋ ನಗುತ್ತಿ ಓ ಮನುಜ ನೀ ಕಂಡೋರ ಬಾಳ ನೋಡಿ, ಯಾಕೋ ನಗುತ್ತಿ ಓ ಮನುಜ ನೀ ಕಂಡೋರ ಬಾಳ ನೋಡಿ, ಯಾಕೋ ನಗುತ್ತಿ ಓ ಮನುಜ ನೀ ಕಂಡೋರ ಬಾಳ ನೋಡಿ. ಇನ್ನೊಬ್ರ ನೀನು ಹಂಗ್ಸೋಕೆ ಮುಂಚೆ, ಇನ್ನೊಬ್ರ ನೀನು ಹಂಗ್ಸೋಕೆ ಮುಂಚೆ ನಿನ್ನ ಬೆನ್ನ ನೀ ನೋಡು, ನಿನ್ನ ಬೆನ್ನ ನೀ ನೋಡು. ಯಾಕೋ ನಗುತ್ತೀವೋ ಮನುಜ ನೀ ಕಂಡೋರ ಬಾಳ ನೋಡಿ.
ಅವರವರ ಬದುಕು ಅವರ ಕೈಯಾಗ, ಅವರವರ ಬದುಕು ಅವರ ಕೈಯಾಗ ಅನ್ನೋದನ್ನೇ ತಿಳ್ಕೋ. ಇನ್ನೊಬ್ರ ಸುದ್ದಿ ಆಡೋಕೆ ಮುಂಚೆ, ಇನ್ನೊಬ್ರ ಸುದ್ದಿ ಆಡೋಕೆ ಮುಂಚೆ ನಿಂದೇನ ನೀ ತಿಳ್ಕೋ. ಎಲುಬಿಲ್ಲ ಅಂತ ನಾಲಿಗೆಯನ್ನ ಹೋದಾಂಗ ಬಿಡಬ್ಯಾಡ, ಎಲುಬಿಲ್ಲ ಅಂತ ನಾಲಿಗೆಯನ್ನ ಹೋದಾಂಗ ಬಿಡಬ್ಯಾಡ. ಕಣ್ಣು ಕಿವಿ ಹೇಳಿದ್ದೆಲ್ಲ ಕೇಳಿ ನೀನು ಅವರ ಇವರ ಬಾಳನ್ನ ಮುರಿಬ್ಯಾಡ. ಕಣ್ಣು ಕಿವಿ ಹೇಳಿದ್ದೆಲ್ಲ ಕೇಳಿ ನೀನು ಅವರ ಇವರ ಬಾಳನ್ನ ಮುರಿಬ್ಯಾಡ. ಯಾಕೋ ನಗುತ್ತೀ ಓ ಮನುಜ ನೀ ಕಂಡೋರ ಬಾಳ ನೋಡಿ. ಕಪ್ಪಾದ ಹಣ್ಣು ನೇರಾಳೆ ಹಣ್ಣು, ಕಪ್ಪಾದ ಹಣ್ಣು ನೇರಾಳೆ ಹಣ್ಣು ತಿನ್ನೋಕೆ ರುಚಿ ಬಹಳ. ಕೆಂಪಾದ ಹಣ್ಣು ಅತ್ತಿಯ ಹಣ್ಣು, ಕೆಂಪಾದ ಹಣ್ಣು ಅತ್ತಿಯ ಹಣ್ಣು ತುಂಬೆಲ್ಲ ಉಳು ಬಹಳ. ಹಸಿದೊಟ್ಟೆ ಇರುವ ಅರೆಬಟ್ಟೆ ಜನರ ಜರಿಯೋದು ತರವಲ್ಲ, ಹಸಿದೊಟ್ಟೆ ಇರುವ ಅರೆಬಟ್ಟೆ ಜನರ ಜರಿಯೋದು ತರವಲ್ಲ. ಎಲ್ಲರಲ್ಲಿ ಹುಳುಕನು ಹುಡುಕುವ ಚಾಳಿಯ ಎಂದು ನೀ ಮಾಡಬ್ಯಾಡ, ಎಲ್ಲರಲ್ಲಿ ಹುಳುಕನು ಹುಡುಕುವ ಚಾಳಿಯ ಎಂದು ನೀ ಮಾಡಬ್ಯಾಡ. ಯಾಕೆ ನಗುತ್ತೀ ಓ ಮನುಜ ನೀ ಕಂಡೋರ ಬಾಳ ನೋಡಿ, ಯಾಕೋ ನಗುತ್ತೀ ಓ ಮನುಜ ನೀ ಕಂಡೋರ ಬಾಳ ನೋಡಿ. ಇನ್ನೊಬ್ರ ನೀನು ಹಂಸೋಕೆ ಮುಂಚೆ, ಇನ್ನೊಬ್ರ ನೀನು ಹಂಸೋಕೆ ಮುಂಚೆ ನಿನ್ನ ಬೆನ್ನ ನೀ ನೋಡು, ನಿನ್ನ ಬೆನ್ನ ನೀ ನೋಡು. ಯಾಕೋ ನಗುತ್ತೀಯೋ ಮನುಜ ನೀ ಕಂಡೋರ ಬಾಳ ನೋಡಿ, ಯಾಕೆ ನಗುತ್ತೀಯೋ ಮನುಜ ನೀ ಕಂಡೋರ ಬಾಳ ನೋಡಿ, ಕಂಡೋರ ಬಾಳ ನೋಡಿ, ಕಂಡೋರ ಬಾಳ ನೋಡಿ.
Bhagya Devaraj ಅವರೇ, ನೀವು ವೃತ್ತಿನಲ್ಲಿ ಶಿಕ್ಷಕಿ ಅಂತ ಹೇಳಿದ್ರಿ.
ಖಂಡಿತ ಸರ್.
ಯಾವ
ನನಗೆ ನನ್ನ ಅಜ್ಜಿ ಪಾರ್ವತಮ್ಮ ಅಂತ ಹೇಳಿ ಚಿಕ್ಕದ್ರಲ್ಲಿ ಅವರು ಗೋ ಜೋಗು ಪದಗಳು,
ಅಲ್ಲ, ನೀವು ಟೀಚರ್ ಅಂತ ಹೇಳಿ ಯಾವ ಇದಕ್ಕೆ ಆಗಿದ್ರಿ ಟೀಚರ್?
ಸಂಗೀತ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ ನಾನು.
ಸಂಗೀತ ಶಿಕ್ಷಕಿಯಾಗಿ ಕೆಲಸ ಮಾಡಿದ್ರಿ ಮಕ್ಕಳಿಗೆ.
ಅಲ್ಲ, ನಾನು ಸಂಗೀತನ ಹೇಗೆ ತಗೊಂಡೆ ಅಂತ ಹೇಳಿ ಹೇಳೋಕೆ ಬಂದೆ ನಾನು.
ಹಾಂ ಹಾಂ ಹಾಂ
ಅಜ್ಜಿ ಹಾಡ್ತಾ ಇದ್ರು ಸರ್. ಅದಾದಮೇಲೆ ನನಗೆ ಹಾಡಿನಲ್ಲಿ ಆಸಕ್ತಿ ಹುಡ್ತಾ ಬಂತು.
ಹ್ಞೂ
ತದನಂತರ ನಾನು ಸಂಗೀತ ಅಭ್ಯಾಸ ಮಾಡಿ ಈಗ ಕೆಲವು ಖಾಸಗಿ ಶಾಲೆಗಳಲ್ಲಿ ನಾನು ಸಂಗೀತ ಶಿಕ್ಷಕಿಯಾಗಿಯೇ ಕೆಲಸ ನಿರ್ವಹಿಸ್ತಾ ಇದ್ದೀನಿ ಸರ್.
ಸಂಗೀತ ಶಿಕ್ಷಕಿಯಾಗಿ ಕೆಲಸ ಮಾಡ್ತೀರಾ. ಹಾಂ, ಸೊಗಸಾಗಿ ಹಾಡಿದ್ರಿ ಭಾಗ್ಯ ದೇವರಾಜ್ ಅವರೇ. ಒಂದು ಒಳ್ಳೆಯ ಗೀತೆಯನ್ನು ಕೇಳಿದ್ವಿ. ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಜನಪದ ಗೀತೆಯನ್ನು Kailashmurthy ಕಂಠದಲ್ಲಿ ಕೇಳಿದ್ರಿ. ಧನ್ಯವಾದಗಳು Kailashmurthy. ಮುಂದಿನ ಸಂಚಿಕೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.
ಗಾನಗರಡಿ.